ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇವತ್ತಿನ ದಿವಸ ತುಂಬ ವಿಶೇಷವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ಗಣಪತಿ ಹಬ್ಬನ ಪ್ರತಿಯೊಬ್ಬರು ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಶುಭಾಶಯಗಳು. ಏನ್ ಇವತ್ತಿನ ದಿವಸ ಒಂದು ಸ್ಮಾಲ್ ಟಿಪ್ಸ್ ಏನಂದ್ರೆ, ಗಣಪತಿನ ಎಲ್ಲರೂ ತಗೊಂಡ್ ಬರ್ತೀರಾ, ಆದ್ರೆ ಬಣ್ಣದ ಗಣಪತಿಗಳನ್ನ ತಗೊಂಡ್ ಬರ್ದಿರಾ, ಬರೀ ಮಣ್ಣಿಂದ ಮಾಡಿರೋಂಥ ಗಣಪತಿನ ತಗೊಂಡ್ ಬಂದು ಇಟ್ಟು ಅದನ್ನ ವಿಸರ್ಜನೆ ಮಾಡೋದ್ರಿಂದ ಪರಿಸರನ ನಾವು ಒಂದು ಒಂದು ಉತ್ತಮ ರೀತಿನಲ್ಲಿ ಕಾಪಾಡ್ಕೋಬಹುದು. ಕೆಮಿಕಲ್ ಇಂದ ಎಷ್ಟೋ ಕಾಯಿಲೆಗಳು, ರೋಗಗಳು ಬರುತ್ತೆ ಅಲ್ವಾ, ಹಾಗಾಗಿ ಅದನ್ನ ಸ್ವಲ್ಪ ನೀವು ಪಾಲನೆ ಮಾಡೋದ್ರಿಂದ ಒಳ್ಳೇದು. ಇನ್ನ ಅದನ್ನ ವಿಸರ್ಜನೆ ಮಾಡೋ ಜ ಟೈಮಲ್ಲಿ ಆಗಿರ್ಬೋದು, ಸಾಧ್ಯ ಆದಷ್ಟು ನಿಮ್ಮ ಚಿಕ್ಕ ಚಿಕ್ಕ ಗಣಪತಿನ ಮನೇಲಿ ತಂದು ಇಟ್ಕೊಳ್ಳಿ. ಒಂದು ನಿಮ್ಮ ಬಕೆಟ್ನಲ್ಲೇನೆ ಒಂದು ಅದನ್ನ ವಿಸರ್ಜನೆ ಮಾಡೋದಾಗಿರ್ಬೋದು, ಅಥವಾ ನೀವು ಮನೇಲಿ ಏನಾದ್ರು ತೊಟ್ಟಿಗಳೇನಾದ್ರು ಕಟ್ಸಿದ್ರೆ ಅದ್ರಲ್ಲೇ ವಿಸರ್ಜನೆ ಮಾಡೋದನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಕೆರೆ ಕಟ್ಟೆಗಳಲ್ಲಿ ದೊಡ್ಡ ದೊಡ್ಡ ಗಣಪತಿನ ತಂದಿರ್ತಾರೆ, ಇನ್ನು ರಶ್ ಜಾಸ್ತಿ ಆಗಿರುತ್ತೆ. ಅದರಿಂದ ಏನಾದ್ರೂ ಒಂದು ಅನಾಹುತಗಳಾಗೋದನ್ನ ತಪ್ಸೋದಕ್ಕೋಸ್ಕರ ಈ ಮಾತು ನಾನು ಹೇಳ್ತಾ ಇದ್ದೀನಿ. ಸೊ ಗಣಪತಿಗೆ ಒಂದು ಆ ವಂದನೆಯನ್ನ ಅರ್ಪಿಸ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋದನ್ನ ಮಾಡೋಣ. ಇನ್ನು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ ಬನ್ನಿ. ಮೇಷರಾಶಿಯವರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ತುಂಬಾ ಆಕ್ಟಿವ್ ಆಗಿರ್ತೀರಾ ಅಂತ ಹೇಳ್ಬೋದು, ಒಂದು ಒಳ್ಳೆ ಚುರುಕಿನಿಂದ ಇರ್ತೀರಾ ಅಂತಾನು ಹೇಳ್ಬೋದು. ಸೊ ಹೀಗಾಗಿ ನಿಮ್ಮ ಕೆಲಸದಲ್ಲಿ ಈ ನಿಮ್ಮ ಒಂದು ಟ್ಯಾಲೆಂಟ್ ಇಂದ ಆಗಿರ್ಬೋದು ಅಥವಾ ನಿಮ್ಮ ಒಂದು ಚುರುಕುತನದಿಂದ ಆಗಿರ್ಬೋದು ಒಂದೊಳ್ಳೆ ಅಭಿವೃದ್ಧಿ ಸಿಗುತ್ತೆ ಇವತ್ತಿನ ದಿವಸ ಅಂತಾನೆ ಹೇಳ್ಬೋದು. ಏನಾದ್ರೂ ಪರಿಹಾರ ಇದೆಯಾ ಇವತ್ತಿನ ದಿವಸ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಮತ್ತು ಸೂರ್ಯನ ಧ್ಯಾನ ಮಾಡೋದ್ರಿಂದ ಕೂಡ ಈ ದಿನ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಯಾವ ಬಣ್ಣ ಬಳಸ್ಬೇಕು ಇವತ್ತಿನ ದಿವಸ ಅಂತ ನೋಡೋದಾದ್ರೆ, ಆರೆಂಜ್ ಕಲರ್ ಬಳಸೋದ್ರಿಂದ ಮತ್ತು ಕೆಂಪು ಬಣ್ಣ ಬಳಸೋದ್ರಿಂದ ಈ ದಿನ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಇನ್ನು ವೃಷಭ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಹಿರಿ ಹಿರಿಯರ ಸಹಾಯದಿಂದ ನಿಮ್ಮ ಕಚೇರಿನಲ್ಲಿ ಒಂದು ಒಳ್ಳೆ ಕೆಲಸಗಳಾಗುವಂತ ಸಾಧ್ಯತೆಗಳಿದೆ. ಅಂದ್ರೆ ಅಥವಾ ಯಾವ್ದನ ಕೆಲಸಗಳು ನಿಂತೋಗಿತ್ತು ಅಂತಂದ್ರೆ ಆ ಕೆಲಸಗಳು ಏನೋ ಆಗುವಂತ ಸಾಧ್ಯತೆಗಳಿದೆ. ಮತ್ತೆ ಹಾಗೆ ಇವತ್ತು ಸಂಜೆ ಒಳಗಡೆ ನಿಮ್ಗೊಂದು ಒಳ್ಳೆ ಸುದ್ದಿ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಅದ್ರದ್ದೇನಾದ್ರು ಸಣ್ಣ ಪುಟ್ಟ ವ್ಯವಹಾರಗಳಿದ್ರೆ ಅದ್ರ ಬಗ್ಗೆ ನಿಮ್ಗೆ ಒಂದು ಒಂದೇನೋ ಇನ್ಫಾರ್ಮೇಶನ್ ನಿಮ್ಗೆ ಇವತ್ತು ಸಾಯಂಕಾಲದೊಳಗಡೆ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಇವತ್ತಿನ ದಿವಸ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ವ ಪತ್ರನ ಅರ್ಪಿಸೋದ್ರಿಂದ ಈ ದಿನ ಮತ್ತಷ್ಟು ಶುಭವಾಗಲಿದೆ ನಿಮ್ಗೆ. ಹಾಗೆ ಈ ದಿನ ನೀವು ಏನೆಲ್ಲ ಬಣ್ಣದ ಬಟ್ಟೆನ ಧರಿಸ್ಬೇಕು ಅಂತ ನೋಡೋದಾದ್ರೆ, ಬಿಳಿಯ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಹಾಗೂ ಹಳದಿ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಈ ದಿನ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಗೆ ತುಂಬಾ ಈ ದಿನಗಳ ಹಿಂದೆ ಯಾವ್ದಾನ ವಸ್ತುಗಳು ಕಳೆದೋಗಿತ್ತು ಅಂದ್ರೆ ಆ ವಸ್ತುಗಳು ಇವತ್ತು ಸಿಗುವಂತ ಸಾಧ್ಯತೆಗಳಿದೆ. ನೀವು ಮರ್ತು ಎಲ್ಲೋ ಇಟ್ಬಿಟ್ಟಿರ್ತೀರಾ ಅಥವಾ ಯಾರಿಗೋ ಕೊಟ್ಟು ಮರ್ತೋಗಿರ್ತೀರಾ, ಅವರೇ ತಗೊಂಡ್ ಬಂದು ನಿಮ್ಗೆ ವಾಪಸ್ ಕೊಡೋದಾಗಿರ್ಬೋದು. ಈ ರೀತಿ ಒಂದು ಮಿರಾಕಲ್ ಆಗುವಂತ ದಿವಸ ಇವತ್ತಾಗಿದೆ. ಹಾಗೆ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರಾ ಅಥವಾ ಯಾವ್ದೋ ತುಂಬಾ ದಿವಸದಿಂದ ದುಡ್ಡುಗೋಸ್ಕರ ಹೋರಾಡ್ತಿರ್ತೀರಾ ಅಂತಂದ್ರೆ ಆ ದುಡ್ಡು ಕೂಡ ನಿಮ್ಗೆ ಇವತ್ತು ಸಿಗುವಂತ ಸಾಧ್ಯತೆಗಳಿದೆ. ಓವರ್ ಆಲ್ ಆಗಿ ನೋಡಕ್ ಹೋದ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿದೆ ಅಂತಾನೆ ಹೇಳ್ಬೋದು.
ಇವತ್ತಿನ ದಿವಸ ನೀವು ಗಣಪತಿ ಧ್ಯಾನ ಮಾಡೋದ್ರಿಂದ ಹಾಗೂ ಏನು ದುರ್ಗಾದೇವಿಯ ಧ್ಯಾನ ಮಾಡೋದ್ರಿಂದ ಕೂಡ ಈ ದಿನ ಉತ್ತಮವಾಗಿರುತ್ತೆ. ಸಾಧ್ಯವಾದ್ರೆ ಅದನ್ನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ಹೂವನ್ನ ಅರ್ಪಿಸ್ಬಿಟ್ಟು ಬರೋದ್ರಿಂದ ನಿಮ್ಗೆ ಇನ್ನೂ ಶುಭ ಫಲಗಳು ಸಿಗುವಂತ ಸಾಧ್ಯತೆಗಳಿದೆ. ಆ ಇವತ್ತಿನ ದಿವಸ ನೀವೇನಾದ್ರೂ ಒಂದು ಯಾವ ಬಣ್ಣದ ಬಟ್ಟೆನ ನಾನು ಧರಿಸ್ಬೇಕು ಅಥವಾ ಯಾವ ಬಣ್ಣನ ನನ್ಗೆ ಶುಭ ತರುತ್ತೆ ಅಂತ ನೀವು ಕೇಳೋದಾದ್ರೆ, ಇವತ್ತಿನ ದಿವಸ ನೀವು ಹಳದಿ ಬಣ್ಣ ಮತ್ತು ಹಸಿರು ಬಣ್ಣನ ಉಪಯೋಗಿಸೋದ್ರಿಂದ ದಿನ ಇನ್ನೂ ಶುಭವಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಸಾಮಾಜಿಕವಾದ ಸ್ಥಾನಮಾನಗಳು ಹೆಚ್ಚಾಗೋ ಸಾಧ್ಯತೆಗಳಿದೆ. ನಿಮ್ಗೆ ಒಳ್ಳೆ ಗೌರವ ಸಿಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಇನ್ನು ಈ ದಿನದ ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಗಣಪತಿಯ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಗಣಪತಿಗೆ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ಅರ್ಪಿಸೋದ್ರಿಂದ ಈ ದಿನ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಏನಾದ್ರು ನೀವು ಹೊಸ ಕೆಲಸಗಳನ್ನ ಆರಂಭ ಮಾಡ್ತಾ ಇದ್ದೀರಾ ಅಂತಂದ್ರೆ ಇವತ್ತಿನ ದಿವಸ ನೀವು ಶುರು ಮಾಡಕ್ಕೆ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಇನ್ನ ಇವತ್ತಿನ ದಿವಸ ನೀವು ಯಾವ ಬಣ್ಣನ ಬಳಸ್ಬೇಕು ಅಂತ ನೋಡೋದಾದ್ರೆ, ಬಿಳಿಯ ಬಣ್ಣ ಆಗಿರ್ಬೋದು ಮತ್ತು ಕೆನೆ ಬಣ್ಣ ಆಗಿರ್ಬೋದು, ಹಾಗೆ ಮತ್ತೆ ಹಸಿರು ಬಣ್ಣ ಧರಿಸೋದ್ರಿಂದ ಕೂಡ ಈ ದಿನ ನಿಮ್ಗೆ ತುಂಬಾ ಶುಭವಾಗಿರುತ್ತೆ. ಇನ್ನು ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನೀವೇನಾದ್ರೂ ಕೆಲಸ ಹುಡುಕ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಒಂದು ಒಂದು ನೀವೇನಾದ್ರು ಇಂಟರ್ವ್ಯೂಗೆ ಹೋಗಿ ಅಟೆಂಡ್ ಆಗಿದ್ದೀರಾ ಅಂತಂದ್ರೆ ಇವತ್ತು ಒಂದು ನಿಮ್ಗೆ ಗುಡ್ ನ್ಯೂಸ್ ಸಿಗೋ ಸಾಧ್ಯತೆಗಳಿದೆ. ಅಂದ್ರೆ ನಿಮ್ಗೆ ಕೆಲಸದಲ್ಲಿ ಯಶಸ್ಸು ಸಿಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಈ ದಿನ ನಿಮ್ಗೆ ತುಂಬಾ ಉತ್ತಮವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಉದ್ಯೋಗಸ್ಥರಿಗೆ, ವ್ಯಾಪಾರಸ್ಥರಿಗೆ ಒಂದು ಒಳ್ಳೆ ಧನಲಾಭ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ಆದ್ರೆ ಓವರ್ ಆಲ್ ಆಗಿ ನೋಡಿದ್ರೆ ನೀವು ಇವತ್ತಿನ ದಿವಸ ಸ್ವಲ್ಪ ಕೋಪನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ಇನ್ನೊಂದಷ್ಟು ಲಾಭಗಳಾಗುವಂತ ಸಾಧ್ಯತೆಗಳಿದೆ ಅಂತ ಹೇಳ್ಬೋದು. ಏನಾದ್ರೂ ಪರಿಹಾರ ಮಾಡ್ಕೊಬೇಕಾ ಇವತ್ತಿನ ದಿವಸ ಅಂತ ನೋಡಿದ್ರೆ, ನೀವು ಬೆಳಗಿನ ಜಾವದಲ್ಲಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸೋದ್ರಿಂದ ಈ ದಿನ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಗೋಧಿನ ದಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗೋಧಿಯಿಂದ ಮಾಡಿರುವಂತ ಕೆಲವು ಖಾದ್ಯಗಳನ್ನ ಸೇವನೆ ಮಾಡೋದ್ರಿಂದ ಕೂಡ ಈ ದಿನ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಮ ಕಾರ್ಯಕ್ಷಮತೆಗೆ ಒಂದು ಹೊಸ ಹೊಸ ಜವಾಬ್ದಾರಿಗಳು ನಿಮ್ಮನ್ನು ಹುಡ್ಕೊಂಡು ಬರುವಂತ ಸಾಧ್ಯತೆಗಳಿದೆ. ಅಂದ್ರೆ ನೀವು ಮಾಡ್ತಿರೋ ಕೆಲಸ ತುಂಬಾ ಉತ್ತಮವಾಗಿದ್ದು ನಿಮ್ಮ ಮೇಲಧಿಕಾರಿಗಳಿಂದ ಇನ್ನೊಂದಷ್ಟು ನಿಮ್ಗೆ ಒಂದು ಉತ್ತಮ ರೀತಿನಲ್ಲಿ ಅಂದ್ರೆ ಒಂದು ಪ್ರಮೋಟ್ ಮಾಡುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಇನ್ನ ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಆ ಏನು ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ನೀವು ಏನೆಲ್ಲ ಬಣ್ಣ ಬಳಸ್ಬೇಕು ಅಂತಾದ್ರೆ, ಇವತ್ತಿನ ದಿವಸ ನೀವು ಹಸಿರು ಬಣ್ಣ ಬಳಸೋದ್ರಿಂದ ಮತ್ತು ಬಿಳಿಯ ಬಣ್ಣ ಧರಿಸೋದ್ರಿಂದ ಈ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ತುಳಸಿ ಗಿಡಕ್ಕೆ ಇವತ್ತು ನೀವು ನೀರು ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ತುಲಾರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ಸ್ವಲ್ಪ ಜಾಸ್ತಿ ಸುತ್ತಾಟ ಮಾಡೋದ್ರಿಂದ ಸ್ವಲ್ಪ ಆಯಾಸ ಆಗೋ ಸಾಧ್ಯತೆಗಳಿದೆ. ನೀವೇನಾದ್ರೂ ಒಂದು ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ ಗುಂಪಿನಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ನಿಮ್ಗೂ ಬರ್ಡನ್ ಕಮ್ಮಿ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಇವತ್ತು ಗಣಪತಿ ಹಬ್ಬ ಬೇರೆ ಇದೆ, ಎಲ್ಲೋ ಗಣಪತಿನ ತಗೊಂಡ್ ಬರೋದು, ಕೂಡ್ಸೋದು, ಹುಡುಗರೆಲ್ಲ ಸೇರ್ಕೊಂಡು ಈ ತರದ್ ಏನೇನೋ ಕೆಲಸಗಳಿದ್ದೇ ಇರುತ್ತೆ. ಅಥವಾ ಹೆಂಗಸರಾದ್ರೆ ಮನೆಯಲ್ಲೇ ಅಷ್ಟೇ ಗಣಪತಿನ ಒಬ್ರೇ ಮಾಡಕ್ ಹೋಗೋದು, ಹಾಗ್ ಮಾಡ್ಬೇಡಿ. ಎಲ್ಲಾರ್ಗು ಸಹಾಯ ತಗೊಳ್ಳಿ. ನೀವು ಸ್ವಲ್ಪ ಒಂದು ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡ್ಕೊಂಡು ಖುಷಿಯಾಗಿ ಇವತ್ತು ಹಬ್ಬನ ಆಚರಿಸಿ ಅಂತ ಹೇಳ್ಬೋದು. ಇವತ್ತಿನ ದಿವಸ ಏನ್ ಪರಿಹಾರ ಇದೆ ನಿಮ್ಗೆ ಅಂತ ನೋಡೋದಾದ್ರೆ, ಲಕ್ಷ್ಮೀ ದೇವಿನ ಸ್ಮರಣೆ ಮಾಡೋದ್ರಿಂದ, ಲಕ್ಷ್ಮೀ ದೇವಿಗೆ ಬಿಳಿ ಹೂವನ್ನ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನ ಶುಭಕರವಾದ ಬಣ್ಣ ಯಾವುದು ಅಂತ ನೋಡೋದಾದ್ರೆ ಬಿಳಿಯ ಬಣ್ಣ ತುಂಬಾ ಶುಭವನ್ನು ತಂದ್ಕೊಡುತ್ತೆ ನಿಮ್ಗೆ. ಹಾಗೆ ಕೆಂಪು ಬಣ್ಣ ಕೂಡ ಈ ದಿನ ನಿಮ್ಗೆ ಶುಭ ತರುತ್ತೆ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಮ ಕೆಲಸದಲ್ಲಿ ಒಂದು ಒಳ್ಳೆ ಪ್ರಗತಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಒಳ್ಳೆ ಪ್ರಶಂಸೆ ಸಿಗ್ತಿದೆ ಅಂತಾನು ಹೇಳ್ಬೋದು. ಇದರಿಂದ ನಿಮ್ಮ ಮುಂದಿನ ಫ್ಯೂಚರ್ಗೆ ಒಂದು ಒಳ್ಳೇದಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಗೆ ತುಂಬಾ ಒಂದು ಹ್ಯಾಪಿ ಆದ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ಏನಾದ್ರೂ ಪರಿಹಾರ ಇದೆಯಾ ಅಂತ ನೋಡೋದಾದ್ರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕಣಗಿಲ ಹೂವನ್ನ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತಾನೆ ಹೇಳ್ಬೋದು. ಏನೆಲ್ಲ ಬಣ್ಣ ಬಳಸ್ಬೇಕು ಇವತ್ತಿನ ದಿವಸ ಅಂತಂದ್ರೆ ಕೆಂಪು ಬಣ್ಣ ಆಗಿರ್ಬೋದು ಮತ್ತೆ ಆರೆಂಜ್ ಕಲರ್ ಆಗಿರ್ಬೋದು. ಈ ಬಣ್ಣಗಳನ್ನ ಬಳಸೋದ್ರಿಂದ ಈ ದಿನ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳಾಗುವಂತ ಸಾಧ್ಯತೆಗಳಿದೆ. ಆದ್ರೂ ಕೂಡ ನಿಮ್ಮ ಬುದ್ಧಿಶಕ್ತಿಯಿಂದ ಎಲ್ಲನೂ ಕೂಡ ನೀವು ನಿಭಾಯಿಸ್ಕೊಂತೀರಾ ಅಂತ ಹೇಳ್ಬೋದು. ಕೆಲವು ಒತ್ತಡಗಳು ಬಂದ್ರೂ ಕೂಡ ಅದನ್ನ ನೀವು ಏನು ಸ ಏನು ಎಲ್ಲಾನು ಈಸಿಯಾಗಿ ತಗೊಂಡು ನಿಭಾಯಿಸುವಂತ ದಿವಸ ಇವತ್ತಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಗೆ ಏನಾದ್ರೂ ಪರಿಹಾರ ಇದೆ ಅಂತ ನೋಡೋದಾದ್ರೆ ಹರಳಿ ಮರಕ್ಕೆ ನೀರ್ ಅರ್ಪಿಸೋದ್ರಿಂದ, ನೀರ್ ಹಾಕೋದ್ರಿಂದ ಇವತ್ತಿನ ದಿವಸ ತುಂಬಾ ನಿಮ್ಗೆ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಯಾವ ಬಣ್ಣ ಬಳಸ್ಬೇಕು ಅಂದ್ರೆ ಹಳದಿ ಬಣ್ಣ ಮತ್ತು ಬಿಳಿ ಬಣ್ಣ ಧರಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಮ ಕಾನ್ಸಂಟ್ರೇಷನ್ ಇಂದ ನಿಮ್ಮ ಕೆಲಸದಲ್ಲಿ ಸಕ್ಸಸ್ ಕಾಣಿಸ್ತಿದೆ ಅಂತಾನೆ ಹೇಳ್ಬೋದು. ಈ ಕೆಲಸದಿಂದ ನಿಮ್ಮ ಸಹೋದ್ಯೋಗಿಗಳು ನಿಮ್ಗೆ ಒಂದು ಒಳ್ಳೆ ಒಂದು ಪ್ರಶಂಸೆ ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ಅಂದ್ರೆ ಒಟ್ಟಾರೆಯಾಗಿ ನಿಮ್ಮ ಕಾನ್ಸಂಟ್ರೇಷನ್ ನಿಮ್ಗೆ ಇವತ್ತೊಂದು ಹೆಲ್ಪ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಗೆ ಏನಾದ್ರು ಪರಿಹಾರ ಇದೆ ಅಂತ ನೋಡೋದಾದ್ರೆ ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಶನಿಗೆ ಏನ್ ತೃಪ್ತಿ ಆಗತ್ತೆ ಹೇಳಿ ನೀವು ಕೈಲಾದಷ್ಟು ಬಡವರಿಗೆ ದಾನ ಮಾಡೋದ್ರಿಂದ, ಯಾರಿಗಾದ್ರೂ ಆಹಾರನ ತೆಗೆದುಕೊಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ನೀವು ಏನೆಲ್ಲ ಬಣ್ಣ ಇವತ್ತಿನ ದಿವಸ ಬಳಸ್ಬೇಕು ಅಂತಂದ್ರೆ ನೀಲಿ ಬಣ್ಣ ಬಳಸೋದ್ರಿಂದ ಮತ್ತು ಕಂದು ಬಣ್ಣ ಬಳಸೋದ್ರಿಂದ ಹಾಗೂ ಹಳದಿ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಕುಂಭರಾಶಿಯವರಿಗೆ ತುಂಬಾನೇ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಧನಲಾಭ ಸಿಗ್ತಾ ಇದೆ, ಆರ್ಥಿಕವಾಗಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ ಅಂತ ಹೇಳ್ಬೋದು. ದಿನದಿಂದ ದಿನಕ್ಕೆ ನಿಮ್ಗೊಂದು ಒಳ್ಳೆ ಅಭಿವೃದ್ಧಿನೇ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನಿಮ್ಗೊಂದು ಒಳ್ಳೆ ಏನು ಧನಾಗಮ ಆಗ್ತಾ ಇದೆ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗಿ ಒಂದು ಹಬ್ಬನ ಆಚರಣೆ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಸಂತೋಷದಾಯಕವಾದ ದಿನನೇ ಆಗಿದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಅಂತ ನೋಡೋದಾದ್ರೆ ದೇವ್ರು ನಿಮ್ಗೆ ಇಷ್ಟೆಲ್ಲ ಕೊಟ್ಟಿರ್ಬೇಕಾದ್ರೆ ನಿಮ್ ಕೈಲಾದಷ್ಟು ದಾನ ಮಾಡೋದು ತುಂಬಾ ಒಳ್ಳೇದು. ಅದ್ರಲ್ಲೂ ಬಡವರಿಗೆ, ನಿರ್ಗತಿಕರಿಗೆ ಕರೆದು ಒಂದು ಅನ್ನದಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಎಲ್ಲಿ ಬಡವರು ಇರ್ತಾರೆ ಅಥವಾ ಎಲ್ಲಿ ಒಂದು ಏನು ನಿರ್ಗತಿಕರು ಇರ್ತಾರೆ ಅಂತ ಇರ್ತಾರೆ ಅನ್ನೋ ಜಾಗದಕ್ಕೆ ನೀವೇ ಹೋಗಿ ಅವರಿಗೆ ಅನ್ನದಾನ ಮಾಡೋದ್ರಿಂದ ಇವತ್ತಿನ ದಿವಸ ಇನ್ನಷ್ಟು ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಯಾವ ಬಣ್ಣ ಬಳಸ್ಬೇಕು ಅಂತಂದ್ರೆ ನೀಲಿ ಬಣ್ಣ ಬಳಸೋದ್ರಿಂದ ಹಾಗೂ ಕಪ್ಪು ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಗೆ ಎಷ್ಟೇ ಒತ್ತಡದ ಪರಿಸ್ಥಿತಿ ಇದ್ರೂ ಕೂಡ ಇವತ್ತಿನ ದಿವಸ ನೀವು ಸಂತೋಷವಾಗಿ ಕಾಲ ಕಳೆಯುವಂತ ದಿನ ಇದಾಗಿರುತ್ತೆ. ಹಾಗಾಗಿ ನೀವು ಈ ಒಂದು ಕ್ಷಣನ, ಈ ಒಂದು ದಿನನ ನೀವು ಮಿಸ್ ಮಾಡ್ಕೊಳ್ದಿರ ಬಂದಂತ ಒಂದು ಖುಷಿ ಸಂತೋಷನ ಮನಸಾರೆ ಸ್ವೀಕರಿಸಿ ಖುಷಿಯಿಂದ ಇವತ್ತಿನ ದಿವಸ ಹಬ್ಬ ಆಚರಣೆ ಮಾಡ್ಬೇಕು. ಹಾಗೆ ಇವತ್ತಿನ ದಿವಸ ನೀವು ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದಾದ್ರೆ, ನೀವು ಹರಳಿ ಮರಕ್ಕೆ ಹೋಗಿ ಒಂದು ಹನ್ನೊಂದು ಪ್ರದಕ್ಷಿಣೆ ಹಾಕಿ ಹರಳಿ ಮರಕ್ಕೆ ನೀರ್ನ ಅರ್ಪಿಸೋದ್ರಿಂದ ಮತ್ತು ನಿಮ್ಗೆ ಏನೆಲ್ಲ ಕಷ್ಟಗಳಿದೆ, ನಿಮ್ಗೆ ಏನೆಲ್ಲ ತೊಂದರೆಗಳಾಗ್ತಿದೆ ಅದನ್ನ ನೀವು ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ ಅದ್ರ ಅದನ್ನ ನಿಮ್ಮ ಕಷ್ಟಗಳನ್ನ ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅದನ್ನ ಇನ್ನೊಬ್ರಿಗೆ ಹೇಳ್ಕೊಂತಾರೆ. ಅದೇ ನೀವು ದೇವ್ರ ಹತ್ರ ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳ ಪರಿಹಾರ ಕೂಡ ಆಗತ್ತಲ್ವಾ. ಹಾಗಾಗಿ ಮರದ ಹತ್ರ ಕುತ್ಕೊಂಡು ನಿಮ್ಗೆ ಏನ್ ತೊಂದ್ರೆ ಆಗ್ತಿದೆ, ಏನ್ ಕಷ್ಟ ಇದೆ ಅದನ್ನ ನೀವು ಮನ್ಸಾರೆ ಮರದ ಹತ್ರ ನೀವು ಹೇಳ್ಕೋಬೇಕು. ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ಆಗತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ನಿಮ್ ಕೈಲಾದಷ್ಟು ಯಾವ್ದಾದ್ರು ಹೂವುಗಳನ್ನ ತಗೊಂಡೋಗಿ ಆ ಮರಕ್ಕೆ ಅರ್ಪಿಸೋದು ಕೂಡ ತುಂಬಾ ಉತ್ತಮ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವು ಹಳದಿ ಬಣ್ಣ ಬಳಸೋದ್ರಿಂದ ಆಗಿರ್ಬೋದು ಮತ್ತು ನೀಲಿ ಬಣ್ಣ ಬಳಸೋದ್ರಿಂದ ಹಾಗೂ ಬಿಳಿಯ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಇನ್ನು ಇವಿಷ್ಟು ಈ ದಿನದ ಫಲಾನುಫಲಗಳಾಗಿತ್ತು. ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.